ಹಾಯ್ ಗೈಸ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಿಂದೂ ಧರ್ಮದಲ್ಲಿ ಎಲ್ಲ ಎಲ್ಲ ಹಬ್ಬಗಳು ಒಂದೊಂದು ವಿಶಿಷ್ಟತೆಯನ್ನು ಹೊಂದಿರುತ್ತೆ. ಅದರಲ್ಲೂ ಗೌರಿ ಹಬ್ಬ ಅಂತೂ ತುಂಬ ಎಸ್ಪೆಷಲಿ ಇದು ತುಂಬ ಸ್ಪೆಷಲ್ ಹಬ್ಬನೇ ಅನ್ಬೋದು ಹೆಣ್ಮಕ್ಳಿಗೆ. ಏಕೆಂದರೆ ಹೆಣ್ಮಕ್ಳಲ್ಲಿ ಮದುವೆ ಆಗ್ದಲೇ ಇರೋರು ಒಳ್ಳೆ ಗಂಡ ಸಿಗಲಿ ಅಂತ ಅಂದ್ಬಿಟ್ಟು ಈ ವ್ರತನ ಕೈಗೊಳ್ತಾರೆ. ಇನ್ನು ಮದುವೆ ಆಗಿರೋರು ತನ್ನ ಗಂಡ ಚೆನ್ನಾಗಿರಲಿ, ಮಾಂಗಲ್ಯ ಭಾಗ್ಯ ಗಟ್ಟಿ ಇರಲಿ, ಸುಮಂಗಲಿ ಆಗಿರಲಿ ಅಂತ ಅಂದ್ಬಿಟ್ಟು ಈ ವ್ರತನ ಮಾಡ್ತಾರೆ. ಇನ್ನು ಮದುವೆ ಆಗಿ ಮಗು ಇಲ್ದಲೇ ಇರೋ ಸಂತಾನ ಭಾಗ್ಯಕ್ಕೋಸ್ಕರ ಈ ವ್ರತನ ಮಾಡ್ತಾರೆ. ಸೊ ವ್ರತ ಮಾಡೋಕ್ಕೆ ನಿಯಮಗಳು ತುಂಬಾ ಇದೆ. ಅದ್ರ ಬಗ್ಗೆ ನಾನು ಇನ್ನೊಂದು ವೀಡಿಯೋನ ನಿಮಗೆ ಹೇಳ್ಕೊಡ್ತೀನಿ, ವೀಡಿಯೋ ಮಾಡಿ ಹೇಳ್ಕೊಡ್ತೀನಿ. ನೆಕ್ಸ್ಟು ನಾನು ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ, ಎಲ್ಲರೂ ಈ ಹಬ್ಬದಲ್ಲಿ ಬಾಗ್ನಗಳನ್ನ ಕೊಡ್ತಾರೆ. ಅಣ್ಣಂದಿರು ತಂಗಿದಿರಿಗೆ ಬಾಗ್ನ ಕೊಡ್ತಾರೆ, ಅಪ್ಪ ಅಮ್ಮ ಮಕ್ಳಿಗೆ ಬಾಗ್ನ ಕೊಡ್ತಾರೆ, ಹೆಣ್ಮಕ್ಳಿಗೆ. ಸೊ ಬಾಗ್ನದ ಐಟಮ್ಸ್ ಇಲ್ಲಿ ಲಿಸ್ಟ್ ಮಾಡಿಟ್ಟಿದ್ದೀನಿ, ಇದನ್ನೆಲ್ಲ ಕೊಡ್ತಾರೆ ಬಾಗ್ನ ನಮ್ಮ ಕಡೆ. ನಿಮ್ಮ ಕಡೆ ಹೇಗೆ ಕೊಡ್ತಾರೋ ಗೊತ್ತಿಲ್ಲ, ಒಬ್ರೊಬ್ರು ಒಂದೊಂದು ಥರ ಕೊಡ್ತಾರೆ. ಇಲ್ಲಾಂದರೆ ನೀವು ಮನೇಲಿ ಈ ವ್ರತ ಕೈಗೊಂಡ್ಬಿಟ್ಟು 5 ಜನ ಮುತ್ತೈದೆಯರಿಗೆ ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಕೊಟ್ಟು ಕಳಿಸ್ಬೋದು. ಬ್ಲೌಸ್ ಪೀಸು, ಎಲೆ ಅಡಿಕೆ, ಒಂದು ಹಣ್ಣು, ಈ ಥರ ಕೊಟ್ಟು ಕಳಿಸ್ಬೋದು, ಹೂವು ಎಲ್ಲ ಕೊಟ್ಟು ಕಳಿಸ್ಬೋದು. ನಾನು ಈ ಥರ ಸಿಂಪಲ್ಲಾಗಿ ಗೌರಿ ಗಣೇಶನ ಹಬ್ಬನ ಆಚರಿಸ್ತಾ ಇದ್ದೀನಿ. ನೀವು ಹೇಗೆಲ್ಲ ಆಚರಿಸಿದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ friends. Thank you for watching.